ಕನ್ನಡಿಗರ ಆಟೋ ಚಾಲಕರ ಮೇಲೆ ಬಿಹಾರಿ ಲೇಡಿಯೊಬ್ಬರು ಹಲ್ಲೆಯನ್ನು ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡ್ಸ್ತಾ ಹೋಗೋಣ. ಹಲ್ಲೆಗೆ ಒಳಗಾದಂಥ ಲೋಕೇಶ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಏನು ಅವತ್ತು ಹಲ್ಲೆ ಆಗಿತ್ತು ನಿಮ್ಮ ಮೇಲೆ, ಅಂದರೆ ಚಪ್ಪಲಿಯಿಂದ ಹೊಡೆಯೋದಾಗಿರ್ಬೋದು, ಇನ್ನೊಂದು ಮತ್ತೆ ಬೈಯೋದನ್ನು ಮಾಡಿದರು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಅದು ಏನು ಹೆಂಗಾಯಿತು, ಏನಾಯ್ತು ಅದು?
ಸರ್, ಅವರು ನಾನು ರೈಟಲ್ಲಿ ಹೋಗ್ತಿದ್ದೆ, ಲೆಫ್ಟಲ್ಲಿ ಜಾಗನೂ ಕೊಟ್ಟೆ, ಬರ್ತಾಯಿದ್ರು. ಗಾಡೀಲಿ ತುಂಬ ಲಗೇಜು ಇತ್ತು. ಹ್ಯಾಂಡ್ಲ ಅಳ್ಳಾಡಲಿಲ್ಲ ಅನ್ನೋ ಕಾರಣಕ್ಕೂ ಲಗೇಜ್ ಇತ್ತಲ್ಲ, ಅದಕ್ಕೆ ಏನಾದರೂ ಅಳ್ಳಾಡ್ಸೋಕ್ಕಾಗಲಿಲ್ವೋ ಏನೋ ಗೊತ್ತಿಲ್ಲ. ಅವ್ರು ಏನಕ್ಕೆ ಕಿರಿಚ್ಕೊಂಡ್ರು ಅಂತ ಗೊತ್ತಿಲ್ಲ. ನಾನು ಆಗಲೇ ಜಸ್ಟ್ ಮುಂದಕ್ಕೆ ಪಾಸಾಗಿದೆ, ಗಾಡಿ ಏನು ಟಚ್ ಆಗಿರಲಿಲ್ಲ. ಆದ್ರೂ ಅವ್ರು ಕಿರಿಚ್ಕೊಂಡ್ರಲ್ಲ ಅನ್ನೋದೊಂದು ಕಾರಣದಿಂದ ನಿಂತ್ಕೊಂಡೆ. ನಿಲ್ಲಿಸ್ಬಿಟ್ಟು ಬಗ್ಗಿ ನೋಡ್ತಾ ಇದ್ದೆ ಏನಕ್ಕೆ ಕಿರಿಚ್ಕೊಂಡ್ರು ಅಂತ. ಅಷ್ಟಕ್ಕೆ ಅವರು ಬೈತಾಯಿದ್ರು. ಬೈತಾಯಿದ್ರಲ್ಲ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಹೇಳ್ದ, ರೆಕಾರ್ಡ್ ಮಾಡ್ಕೋ, ಅವರು ತುಂಬ ಯಾಕೋ ರಾಂಗಾಗಿ ಮಾತಾಡ್ತಾ ಇದ್ದಾರೆ, ರೆಕಾರ್ಡ್ ಮಾಡ್ಕೊ ಅಂದ. ರೆಕಾರ್ಡ್ನೂ ಮಾಡಿಕೊಂಡೆ. ಏನು ವೀಡಿಯೋ ಮಾಡ್ಕೊಂಡು ಏನು ಮಾಡ್ತೀಯ ಅನ್ನೋದೊಂದು ಕಾರಣಕ್ಕೆ ಚಪ್ಪಲಿ ಹೊಡೆದ್ರು.
ಸರ್, ಇದಕ್ಕೆ ಏನು ಕಾನೂನು ಕ್ರಮ ಏನು ತೊಗೊಂಡಿದ್ದೀರಾ ನೀವು? ಎಲ್ಲಿ ಕಂಪ್ಲೇಂಟ್ ಕೊಟ್ರಿ?
ಇದು ಬೆಳ್ಳಂದೂರು ಪೊಲೀಸ್ ಸ್ಟೇಷನಲ್ಲಿ FIR ಹಾಕ್ಸಿದ್ದೀವಿ. ಮತ್ತು ಅವ್ರಿಗೆ ಕ್ರಮಬದ್ಧವಾಗಿ ನಮಗೆ ನ್ಯಾಯ ಸಿಕ್ಕಬೇಕು ಅಂದ್ರೆ ಅವ್ರನ್ನ ಮುಂದೆ ನನಗೆ ಆಗೈತೆ ಅಣ್ಣ, ನನಗೆ ಅವಮಾನ ಆಗೈತೆ, ಇಡೀ ದೇಶವೇ ನೋಡೈತೆ, ಆದರೂ ನನಗಾಗಿದ್ದು ಬೇರೆಯವ್ರಿಗೆ ಆಗ್ಬಾರ್ದಣ್ಣ. ನಾನು ಇವತ್ತು ನಾನು ಅವಮಾನ ಆಗಿರೋದ ಸಹಿಸ್ಕೊಂಡು ನಾನು ಇವತ್ತು ಇಲ್ಲಿ ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀನಿ ಅಂದರೆ ಇದೇ ಥರ ಅವಮಾನ ಬೇರೆ ಯಾರಿಗೂ ಆಗಬಾರ್ದು. ಅದಕ್ಕೆ ಒಳ್ಳೆ ಕ್ರಮಬದ್ಧವಾಗಿ ಒಳ್ಳೆ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಈಗ ಅವರು ಏನು ಆರೋಪ ಮಾಡಿರೋರು ಕ್ಷಮೆನ ಕೇಳ್ತಾ ಇದ್ದಾರೆ, ಮತ್ತು ಇದು ಎಂಥವ್ರೇನೋ ಗರ್ಭಿಣಿ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನೀವು ಏನು ಮುಂದಿನ ಕ್ರಮ, ಈಗ ಆಟೋ ಚಾಲಕರ ಸಂಘ ಇರ್ಬೋದು, ಏನು ಕ್ರಮ ತಗೋಬೇಕು ಅಂತ ಇದ್ದೀರಾ? ಈಗ ಕ್ಷಮಿಸ್ತೀರಾ ಇಲ್ಲ ಮುಂದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು?
ಇಲ್ಲ, FIR ವಾಪಸ್ ತೊಗೊಳ್ಳಲ್ಲ. ಕ್ಷಮೆ ಕೇಳಿದ್ದಾರೆ ಅಂದರೆ ಅವ್ರು ಚಪ್ಪಲಿಲಿ ಹೊಡೆದಿರೋ ಕಾರಣಕ್ಕೆ ನನಗೆ ಅವಮಾನ ಆಗಿರೋದ್ರಿಂದ ಅಧ್ಯಕ್ಷರು ಇಲ್ಲ ನಿಮ್ಗೊಂದು ಸ್ವಲ್ಪ ಇದು ಸಿಕ್ಕಲಿ ಅಂದ್ಬಿಟ್ಟು ಕ್ಷಮಾಪಣೆ ಕೇಳಿಸಿದ್ರು. ಆದರೂ ಪರವಾಗಿಲ್ಲ, ನಾವು ಕೇಸ್ ವಾಪಸ್ ತೊಗೊಳ್ಳಲ್ಲ, ಕೇಸ್
ಕ್ಷಮೆ ಇಲ್ಲವೇ ಇಲ್ಲ. ಸೊ ಇದಾಗಿತ್ತು ಹಲ್ಲೆಗೆ ಒಳಗಾದಂತಹ ಲೋಕೇಶ್ ಅವರ ಹೇಳಿಕೆ. ಅವರು ಯಾವುದೇ ಕಾರಣಕ್ಕೂ ಆ ಬಿಹಾರಿ ಮಹಿಳೆಯನ್ನು ಕ್ಷಮಿಸೋ ಮಾತೇ ಇಲ್ಲ, ಕೇಸ್ನ ವಾಪಸ್ ತಗೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಮತ್ತೆ ಸಂಜಯ್, Btv Kannada, Bengaluru.